ಈಗ ಬೆಟ್ಟ ಹತ್ತಕ್ಕ ಆಗಲ್ಲ ಆನೆಗಳಿಗೆ. ನಾವು ಕಣಿವೆ ಅಂತೀವಿ, ಆ ಕಣಿವೆ ಒಳಗೆ ಅವು ತಿರುಗಾಡಿಕೊಂಡು ಇದ್ದವು. ಅದ್ರ ಒಳಗೆ ಅವುಗಳ ಕಾರಿಡಾರ್ ಇತ್ತು. ಪಶ್ಚಿಮ ಘಟ್ಟಗಳು ಬೆಟ್ಟಗಳು ಈ ತರ ವಿ ಶೇಪ್ ಇರ್ತವೆ. ಈ ಕಡೆ ಒಂದು ಬೆಟ್ಟ, ಅದು ಒಂದು ನೂರಾರು ಸಾವಿರಾರು ಅಡಿ, ಈ ಕಡೆ ಒಂದು ಬೆಟ್ಟ, ಮಧ್ಯದಲ್ಲಿ ಒಂದು ವ್ಯಾಲಿ ಇರ್ತದೆ. ಅದು ಜಾಸ್ತಿ ಏನೋ ಅಗಲ ಉದ್ದ ಇರಲ್ಲ. ಆದ್ರೆ ಆನೆಗಳ ಕಾರಿಡಾರ್ ಕಟ್ಟಾಯ್ತು, ಸುರಂಗ ಮಾಡಕ್ ಸಾಧ್ಯನೇ ಇಲ್ಲ. ಅದು ಈ ಬಾಂಬೆ ಹತ್ರ ಮಾಡಿದಾರ ಕಂಡೋಳ್ ಘಾಟಿ, ಆ ತರ ಅಲ್ಲ ಮಣ್ಣು. ಇಲ್ಲಿ ಮಣ್ಣಿನ ಬಗ್ಗೆನೂ ಸ್ಟಡಿ ಮಾಡ್ಬೇಕಾಗ್ತದೆ. ನೀವು ಸಮುದ್ರದ ಶೋಲಾ ಫಾರೆಸ್ಟ್ಗಳಂದ್ರೆ ತಮಿಳ್ ಭಾಷೆ ಅದು ಶೋಲಾ. ಶೋಲ ಶೋಲಾ ಅನ್ನೋದರ ಅರ್ಥ ಅದು ಭಾರಿ ಮೃದುವಾದ ಮಣ್ಣಿನಿಂದ ಕೂಡಿರೋದು. ಲ್ಯಾಟ್ರೈಟ್ ಅಂತ ಒಂದು ಕಲ್ಲಿನಿಂದ ಕೂಡಿದೆ, ಜೊತೆಗೆ ಜೇಡಿ ಮಣ್ಣಿನಿಂದ ಕೂಡಿರೋ ಜಾಗ. ಪಶ್ಚಿಮ ಘಟ್ಟದ ಬಗ್ಗೆ ನಾನು ಮಾತಾಡಬೇಕು ಅಂದ್ರೆ, ಪಶ್ಚಿಮ ಘಟ್ಟ ಪ್ರಾರಂಭ ಆಗೋದು ಗುಜರಾತ್ ಮತ್ತೆ ಪಾಕಿಸ್ತಾನ ಬಾರ್ಡರ್ ಕಚ್ಚಿಂದ ಅಂತ ಒಂದು ವರದಿ ಇದೆ. ಇನ್ನೊಂದು ಇದ್ರ ಪ್ರಕಾರ ಗುಜರಾತ್ ಮತ್ತೆ ಮಹಾರಾಷ್ಟ್ರದ ಬಾರ್ಡ್ರಲ್ಲಿರೋ ಎರಡೂ ರಾಜ್ಯಗಳ ಬಾರ್ಡ್ರಲ್ಲಿರೋ ತಪತಿ ನದಿಯಿಂದ ಪ್ರಾರಂಭ ಆಗ್ತದೆ ಅಂತ ಒಂದು ಮಾತಿದೆ. ಅಲ್ಲಿಂದ ಪ್ರಾರಂಭವಾದ ಪಶ್ಚಿಮ ಘಟ್ಟ ಅದು ಕೊನೆಗೊಳ್ಳೋದು ಕನ್ಯಾಕುಮಾರಿಯಲ್ಲಿ. ಅದರ ಮಧ್ಯದಲ್ಲಿ ಸಾವಿರಾರು ಕಿಲೋಮೀಟರ್ಗಳ ದೂರ ಪಶ್ಚಿಮ ಘಟ್ಟದ ಹಬ್ಬಿದೆ. ಪಶ್ಚಿಮ ಘಟ್ಟ ಭಾರಿ ಪುರಾತನವಾದ ಬೆಟ್ಟಗಳು. ಪಶ್ಚಿಮ ಘಟ್ಟ ದಕ್ಷಿಣ ಭಾರತದ ನೀರಿನ ಟ್ಯಾಂಕ್ ಇದ್ದಂಗೆ. ಇಡೀ ದಕ್ಷಿಣ ಭಾರತದ ನದಿಗಳು ಹುಟ್ಟೋದೆಲ್ಲ ಪಶ್ಚಿಮ ಘಟ್ಟದಲ್ಲೆಯ. ಏನು ಉತ್ತರಕ್ಕೆ ಹಿಮಾಲಯ ಪರ್ವತ ಇದೆ, ಹಾಗೆ ದಕ್ಷಿಣಕ್ಕೆ ಪಶ್ಚಿಮ ಘಟ್ಟಗಳು. ಎಲ್ಲ ಪಶ್ಚಿಮ ಘಟ್ಟ ಏನು ನದಿಗಳು ಇದೆ, ಎಲ್ಲ ನದಿಗಳು ಪಶ್ಚಿಮ ಘಟ್ಟದಲ್ಲೇ ಹುಟ್ಟೋದು. ಪಶ್ಚಿಮ ಘಟ್ಟಗಳಿಗೆ ಜೂನ್ ಇಲ್ಲ ಮೇ ತಿಂಗಳ ಇಪ್ಪತ್ನಾಲ್ಕರ ಸಮಯದಿಂದ, ಅಂದ್ರೆ ರೋಹಿಣಿ ನಕ್ಷತ್ರದ ರೋಹಿಣಿ ಮಳೆಯಿಂದ ನೈಋತ್ಯ ಮಾರುತಗಳು ಬಂದು ಅಪ್ಪಳಿಸ್ತವೆ. ನೂರಾರು ಇಂಚು ಮಳೆ ಆಗ್ತದೆ. ಅದು ಯಾವ ರೀತಿ ಮಳೆ ಇರ್ತದೆ ಅಂದ್ರೆ, ಪಶ್ಚಿಮ ಘಟ್ಟದ ಮಳೆಗಳು ಒಂದೊಂದು ಹನಿಗಳು ಒಂದೊಂದು ಬೆರಳು ದಪ್ಪ ಇರ್ತವೆ. ಅಷ್ಟೇ ಅಲ್ಲ, ಹನಿಗಳೇ ತುಂಡಾಗಲ್ಲ ಪಶ್ಚಿಮ ಘಟ್ಟದಲ್ಲಿ. ಆಕಾಶದಿಂದ ನಲ್ಲಿಯಲ್ಲಿ ನೀರು ಬಿದ್ದಂಗೆ ಕಾಣ್ತಾ ಇರ್ತದೆ. ಅದು ಪಶ್ಚಿಮ ಘಟ್ಟ. ಪಶ್ಚಿಮ ಘಟ್ಟ ನಮ್ಮಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ಪ್ರಾರಂಭವಾದರೆ ಕೊನೆಯ ಕೊಡಗಿನ ಬಾರ್ಡರ್ವರೆಗೂ, ಅಂದ್ರೆ ಒಂದ್ ಸೈಡು ಅರಬ್ಬಿ ಸಮುದ್ರ, ಒಂದ್ ಸೈಡು ಈ ಕಡೆ ಪಶ್ಚಿಮ ಘಟ್ಟಗಳು ಮತ್ತು ಮಲೆನಾಡು. ಅದರದ್ದು ಈ ಕಡೆ ಭಾಗನ ಮಲೆನಾಡು ಅಂತ ಕರೀತಾರೆ. ಮಲೆನಾಡನು ಪಶ್ಚಿಮ ಘಟ್ಟಕ್ಕೆ ಸೇರಿದ್ದು. ಪಶ್ಚಿಮ ಘಟ್ಟನ ಒತ್ತುವರಿ ಮಾಡಿ ಪಶ್ಚಿಮ ಘಟ್ಟದ ಕಾಡೆಲ್ಲ ಕಡಿದು ಟೀ ಟೀ ತೋಟ ಮಾಡಿದ್ರು. ಆಮೇಲೆ ಪಶ್ಚಿಮ ಘಟ್ಟದಲ್ಲಿ ಕಾಫಿ ತೋಟ ಮಾಡಿದ್ರು, ಊರುಗಳಾದವು. ಪಶ್ಚಿಮ ಘಟ್ಟದ ಕಾಡುಗಳನ್ನೆಲ್ಲ ಡ್ಯಾಮ್ ಮಾಡಿದ್ರು, ಕಲ್ಕೊರೆ ಮಾಡಿದ್ರು. ಪಶ್ಚಿಮ ಘಟ್ಟನೆಲ್ಲ ಟಿಂಬರ್ ಕಡಿದ್ರು. ಈ ಹಿಂದೆ ಒಂದು ನಲವತ್ತೈವತ್ತು ವರ್ಷದ ಹಿಂದೆ ನಮ್ಮ ಸಕಲೇಶ್ಪುರದ ಪಶ್ಚಿಮ ಘಟ್ಟದ ಕಾಡುಗಳನ್ನೆಲ್ಲ ಕಡಿದು ಮರ ಸಾಕ್ಸಿರು. ಹೇಳೋರು ಕೇಳೋರ್ಲಿಲ್ಲ ಇರಲಿಲ್ಲ. ಆದರೆ ಕಾಡು ಈಗ ಬಂದಿದೆ. ಇದು ಪಶ್ಚಿಮ ಘಟ್ಟ. ಪಶ್ಚಿಮ ಘಟ್ಟದಲ್ಲಿ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಸಸ್ಯಗಳ ಸಂತತಿಗಳಿದ್ದಾವೆ. ಹಲವಾರು ಜಾತಿ ಪಕ್ಷಿಗಳಿದಾವೆ, ನೂರಾರು ಜಾತಿ ಪಕ್ಷಿಗಳು, ಹಲವಾರು ಜಾತಿಯ ಹಾವುಗಳು, ಆಳೆತ್ತರಕ್ಕೆ ಹೆಡೆ ಎತ್ತಿ ನಿಲ್ಲ ಕಾಳಿಂಗ ಸರ್ಪಗಳು, ಕಾಳಿಂಗ ಸರ್ಪಗಳಲ್ಲೂ ಒಂದು ಎರಡು ಜಾತಿ ಕಾಳಿಂಗ ಸರ್ಪಗಳು, ಮತ್ತೆ ಹೆಬ್ಬಾವುಗಳು, ಹಾವುಗಳ ಸಂತತಿ ಇದೆ. ಇನ್ನು ಹುಲಿ, ಚಿರತೆ, ಆನೆಗಳು, ಕಡವೆಗಳು, ಕಾಟಿ ಅಂದ್ರೆ ಅದಕ್ಕೆ ಗೌರ್ ಅಂತ ಹೇಳ್ತೀವಿ, ಅವು ದಕ್ಷಿಣ ಭಾರತದಲ್ಲಿ ಮಾತ್ರ ಇರೋದು. ಅವುಗಳು, ಕಾಡುಹಂದಿಗಳು, ಮುಳ್ಳಂದಿಗಳು, ಹೀಗೆ ಪ್ರಾಣಿಗಳ ಒಂದು ರಾಶಿನೇ ಇದೆ ಪಶ್ಚಿಮ ಘಟ್ಟದಲ್ಲಿ. ಪಶ್ಚಿಮ ಘಟ್ಟದಲ್ಲಿ ನೂರಾರು ಇಂಚು ಅಂದ್ರೆ ನೀವು ಉದಾಹರಣೆಗೆ ಆಗುಂಬೆಲಿ ಐನೂರು ಆರುನೂರು ಇಂಚು ಮಳೆ ಆಗ್ತದೆ. ಅದೇ ನಮ್ಮ ಸಕಲೇಶ್ಪುರದಲ್ಲಿ ಪಶ್ಚಿಮ ಸಕಲೇಶ್ಪುರದ ಪಶ್ಚಿಮ ಘಟ್ಟ ಬಾರ್ಡರ್ ಬಾರ್ಡರಲ್ಲಿರುವ ಜೇನ್ಕಲ್ ಬೆಟ್ಟ ಅಂದರೆ ಎರಡು ನಾಲ್ಕು ಸಾವಿರದ ಆರುನೂರು ಎತ್ತರ ಇರೋ ಆ ಭಾಗದಲ್ಲಿ ಈಗ ನಾಲ್ಕು ಐದು ವರ್ಷದಿಂದ ಆರುನೂರು ಚಿಲ್ಲರೆ ಇಂಚು ಮಳೆ ಆಯಿತು. ಅಲ್ಲೇ ಕಾಡ್ಮನೆ ಟೀ ಎಸ್ಟೇಟ್ ಅಂತ ಒಂದಿದೆ ಅಲ್ಲಿ. ಹೀಗೆ ಪಶ್ಚಿಮ ಘಟ್ಟ ಒಂದು, ಅಲ್ಲಿ ಮರಗಳು ಪ್ರಪಂಚ ಅದು ಪಶ್ಚಿಮ ಘಟ್ಟ.
ಮತ್ತೆ ಈ ಪರಿ ಕುಸಿತಾ ಇದೆ ಅಲ್ಲ ಸರ್ ಈಗ?
ಪಶ್ಚಿಮ ಘಟ್ಟ ಸುಮಾರು ಎರಡು ಸಾವಿರ ಅಡಿಯಿಂದ ಮೇಲೆ ಮೇಲೆ ಬಂದಂಗೆ ಪಶ್ಚಿಮ ಘಟ್ಟಗಳು ಶೋಲಾ ಫಾರೆಸ್ಟ್ಗಳು ಶುರುವಾಗ್ತವೆ. ಶೋಲಾ ಫಾರೆಸ್ಟ್ಗಳಂದರೆ ತಮಿಳ್ ಭಾಷೆ ಅದು ಶೋಲಾ. ಶೋಲ ಶೋಲಾ ಅನ್ನೋದರ ಅರ್ಥ ಬೆಟ್ಟಗಳ ಮೇಲೆ ಹುಲ್ಲು ಅಂತ. ಶೋಲಾ ಪರ್ವತಗಳು ಬರ್ತವೆ. ಇಡೀ ಪಶ್ಚಿಮ ಘಟ್ಟ ಏನಿದೆ ಅದು ಭಾರಿ ಮೃದುವಾದ ಮಣ್ಣಿನಿಂದ ಕೂಡಿರೋದು. ಲ್ಯಾಟ್ರೈಟ್ ಅಂತ ಒಂದು ಕಲ್ಲಿನಿಂದ ಕೂಡಿದೆ, ಜೊತೆಗೆ ಜೇಡಿ ಮಣ್ಣಿನಿಂದ ಕೂಡಿರೋ ಜಾಗ. ಈಗ ಏನು ಗಂಟೆಗೆ ಒಂದು ಗಂಟೆಗೆ ಇಲ್ಲೆಲ್ಲ ಈ ಭಾಗದಲ್ಲೆಲ್ಲ ಇಂಚು ಅಂತ ಹೇಳ್ತೀವಿ ನಾವು ಮಳೆಗೆ. ಆದರೆ ಪಶ್ಚಿಮ ಘಟ್ಟದಲ್ಲಿ ಇಂಚಲ್ಲ, ಅಡಿ ಲೆಕ್ಕ. ಒಂದೊಂದ್ಸತಿ ಬಂದ್ರೆ ಹನ್ನೆರಡು ಹದಿನಾರು, ನಾನು ಇಪ್ಪತ್ತಾರು ಇಂಚು ಮಳೆ ಅಳತೆ ಮಾಡಿದ್ದೀನಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ. ನಾನು ನನ್ನ ಪಶ್ಚಿಮ ಘಟ್ಟದ ಬಾರ್ಡ್ರಲ್ಲಿ ನನ್ನ ಏಲಕ್ಕಿ ತೋಟ ಇತ್ತು. ನಾನು ಅಲ್ಲಿದ್ದಾಗ ಇಪ್ಪತ್ನಾಲ್ಕು ಗಂಟೆಲಿ ಇಪ್ಪತ್ತಾರು ಇಂಚು ಮಳೆ ಆಯಿತು. ನಮ್ಮಲ್ಲೆಲ್ಲ ಇಪ್ಪತ್ತು ಮೂವತ್ತು ಲೀಟ್ರ್ ಕ್ಯಾನೇ ಇಡೋದು ಪಶ್ಚಿಮ ಘಟ್ಟದಲ್ಲಿ. ಚಿಕ್ಕ ಬಾಟ್ಲಿ ಇಟ್ಟರೆ ತುಂಬಿ ಯಾವಾಗಲೂ ಹೋಗ್ತದೆ. ಒಂದು ಗಂಟೆ ಮಳೆ ಸಾಕು, ಒಂದು ಗಂಟೆಯಲ್ಲಿ ಆರರಿಂದ ಎಂಟು ಇಂಚು ಮಳೆ ಬೀಳುತ್ತದೆ ಈ ಪ್ರದೇಶದಲ್ಲಿ. ಹತ್ತು ಇಂಚು ಮಳೆ ಬಿತ್ತು. ಹಿಂದೆ ಒಂದ್ಸಾರಿ ಬಲ್ಲಾಳರಾಯನ ದುರ್ಗ ಅಂತ ಒಂದಿದೆ, ಅದು ಕಳಸದ ಹತ್ರ. ಅಲ್ಲೊಂದು ದುರ್ಗದಳ್ಳಿ ಅಂತಿದೆ. ಅಲ್ಲೊಂದು ಬಲ್ಲಾಳರಾಯನ ದುರ್ಗ ಅನ್ನೋ ಒಂದು ನಾಲ್ಕು ಸಾವಿರದ ಏಳ್ನೂರು ಅಡಿ ಎತ್ತರದ ಒಂದು ಬೆಟ್ಟ ಇದೆ. ಅದ್ರ ಮೇಲೆ ಒಂದು ಬಲ್ಲಾಳರಾಯನ ಒಂದು ಕೋಟೆ ಇದೆ. ಅದರಲ್ಲಿ ಅದು ಯಾವ ಬಲ್ಲಾಳರಾಯ ಅಂತ ಗೊತ್ತಿಲ್ಲ, ಯಾಕೆಂದ್ರೆ ಹೊಯ್ಸಳರ ಸಾಮ್ರಾಜ್ಯದಲ್ಲಿ ಎರಡು ಜನ ಬಲ್ಲಾಳರಾಯರು ಹೆಸರು ಉಲ್ಲೇಖ ಇದೆ. ಇರಲಿ, ಅಲ್ಲೆಲ್ಲ ಒಂದು ಮೂರು ವರ್ಷದ ಹಿಂದೆ ಕೆಲವೇ ಗಂಟೆಲಿ ಒಂದು ಒಂದೂವರೆ ಗಂಟೆಯಲ್ಲಿ ಹತ್ತುವರೆ ಇಂಚು ಹನ್ನೊಂದು ಇಂಚು ಮಳೆ ಬಂತು. ಹೀಗೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಬಂದಾಗ, ಅತಿ ಮಳೆ ಆದಾಗ ಆಗಸ್ಟ್ ತಿಂಗಳಲ್ಲಿ ಜುಲೈ ಎಂಡಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗೋದು. ಯಾಕೆ ಅಂದ್ರೆ ಸ್ಟಾರ್ಟಿಂಗ್ ಜೂನ್ ಜುಲೈಯಲ್ಲಿ ಭಾರೀ ಮಳೆ ಬಂದಾಗ ಇಡೀ ಭೂಮಿ ನೀರು ಕುಡಿದು ನೀರಿನ ಮೇಲ್ಮುಖವಾಗಿ ಭೂಮಿ ತಳದಿಂದ ನೀರು ಒತ್ತುತ್ತಾ ಇರುತ್ತೆ, ಒತ್ತಡ ಶುರು ಆಗ್ತದೆ. ಆಗ ಅಲ್ಲಿ ಕೆಳಗಡೆ ಜೇಡಿ ಮಣ್ಣಿರುತ್ತೆ ಈ ಭಾಗದಲ್ಲಿ, ಮೇಲ್ಗಡೆ ಕೆಂಪು ಇಲ್ಲ ಅಂದ್ರೆ ಒಂದು ಕಪ್ಪು ಮಣ್ಣು ಇರುತ್ತೆ. ಅದು ಹತ್ತು ಹತ್ತರಿಂದ ಹದಿನೈದು ಅಡಿ, ಐದು ಅಡಿ, ಮೂರು ಅಡಿ ಎತ್ತರ ಇರ್ತದೆ. ಆ ಮಧ್ಯದಲ್ಲಿ ಈ ಏನು ಮಧ್ಯದಲ್ಲಿ ಒಂದು ಎರಡು ಜಾಯಿಂಟ್ ಆದ ಜಾಗದಲ್ಲಿ ಅಲ್ಲಿ ಯಾವುದೇ ರೀತಿ ಇದು ಇರೋದಿಲ್ಲ.
ಹ್ಮ್
ಅಂದರೆ ಒಂದು ನಾವು ಉದಾಹರಣೆಗೆ ಒಂದು ಬ್ರೆಡ್ಡಿನ ಮೇಲೆ ಜಾಮ್ ಹಾಕಿರ್ತೀವಲ್ಲ, ಆ ರೀತಿ ಇರುತ್ತೆ. ಯಾವಾಗ ಅತಿ ಮಳೆ ಆದಾಗ ಕೆಳಮುಖದಿಂದ ನೀರಿನ ಒತ್ತಡ ಜಾಸ್ತಿ ಆಗ್ತದೆ, ನೀರು ಮೇಲಿಂದ ನೀರು ಬೀಳತಿಗೆ ನೀರು ಒಳಗೆ ಇಳಿಯಕ್ಕೆ ಆಗದಿ ಇದ್ದಾಗ ಎಲ್ಲಾರ ಒಂದ್ ಕಡೆ ಓಪನ್ ಆಗುತ್ತೆ. ಹೆಸರು ಅಲ್ಲಿದ್ದ ಮಣ್ಣು ದುರಂತ, ಅದು ಇದೇ ತರ ಆಗಿರೋದು. ಕೇರಳದಲ್ಲಿ ಈಗಾಗಿದೆ ಅಲ್ಲ ದುರಂತಗಳು, ಹಿಂದೆ ಕೊಡಗಿನಲ್ಲಾಗಿದ್ದು ಅವೆಲ್ಲ ಈ ಈ ರೀತಿ ಆಗಿದ್ದು.
ಸರ್, ಈಗ ಮತ್ತೆ ಈಗ ಬತ್ತು ಹೈವೇ ಕುಸಿದಿದೆ ಅಲ್ಲ ಸರ್, ಬೆಂಗಳೂರು ಮಂಗಳೂರು ರಸ್ತೆನ, ಅದನ್ನ ಸುರಂಗ ಮಾಡ್ಬೇಕಂತಾರಲ್ಲ, ನಿಮ್ಮ ಪ್ರಕಾರ ಸೂಕ್ತನ ತಪ್ಪು?
ಸುರಂಗ ಮಾಡಕ್ ಸಾಧ್ಯನೇ ಇಲ್ಲ. ಅದು ಈ ಬಾಂಬೆ ಹತ್ರ ಮಾಡಿದಲ್ಲ ಕಂಡೋಲ್ ಘಾಟಿ, ಆ ತರ ಅಲ್ಲ ಮಣ್ಣು. ಇಲ್ಲಿ ಮಣ್ಣಿನ ಬಗ್ಗೆನೂ ಸ್ಟಡಿ ಮಾಡ್ಬೇಕಾಗ್ತದೆ. ನೀವು ಸಮುದ್ರದ ಸಮುದ್ರದ ಎಂಡು ಏನಿದೆ ಮಂಗಳೂರಿಂದ ನಡ್ಕೊಂಡು ನೀವು ಬರೀ ಕೇವಲ ಹಾಸನದವರೆಗೆ ಬನ್ನಿ, ಅಷ್ಟರಲ್ಲಿ ಒಂದು ಹತ್ತಾರು ಜಾತಿ ಮಣ್ಣು ನಾವು ನೋಡ್ತೀವಿ. ಕೆ ಸೌತ್ ಕೆನರಾದ ಮಣ್ಣೇ ಬೇರೆ, ಅಲ್ಲಿಂದ ಪಶ್ಚಿಮ ಘಟ್ಟದ ಮೃದು ಮಣ್ಣೇ ಬೇರೆ, ಅಲ್ಲಿಂದ ಮೇಲೆ ಬಂದ ಮೇಲೆ ಆ ಸಕಲೇಶ್ಪುರ ಭಾಗಕ್ಕೆ ಬಂದಾಗ ಆ ಮಣ್ಣೇ ಬೇರೆ, ಹಾಸನದ ಹತ್ರ ಹೋಗ್ ಹೋಗ್ಬೇಕಾದ್ರೆ ಮಣ್ಣು ಕಲ್ಲಿನ ತರ ಗಟ್ಟಿಯಾಗಿರ್ತದೆ, ಕಪ್ಪು ಮಣ್ಣು ಇರ್ತದೆ, ಅಲ್ಲಿ ಮಣ್ಣೇ ಬೇರೆ. ಇಲ್ಲಿ ಐನೂರು ಇಂಚು ಮಳೆ ಆದರೂ ಒಂದೇ ದಿವಸ ಮಳೆನೇ ಬಂದಿಲ್ಲ ಅನ್ನಂಗೆ ಕಾಣುತ್ತೆ. ಅದೇ ಹಾಸನದಲ್ಲಿ ಹತ್ತು ಇಂಚು ಮಳೆ ಆದ್ರೆ ಒಂದು ಹದಿನೈದು ದಿವಸ ಅಲ್ಲಿ ಹೊಲ ಆಗ್ಲಿ ಅಲ್ಲಿ ಎಲ್ಲೂ ಕಾಲಿಡಾಗಿರ ಇರಕ್ ಸಾಧ್ಯ ಇಲ್ಲ, ಆ ತರ ಕೆಸರಾಗಿರ್ತದೆ ಅಂಟು ಮಣ್ಣು. ಮಣ್ಣು ಹದಿನೈದು ಇಪ್ಪತ್ತು ಇಲ್ಲ ಮೂವತ್ತು ಕಿಲೋಮೀಟ್ರಿಗೆ ಒಂದು ಮಣ್ಣು ಬದಲಾವಣೆ ಆಗ್ತದೆ. ಅದನ್ನ ಸ್ಟಡಿ ಮಾಡಬೇಕು. ಇವ್ರೇನು ಎಲ್ಲ ಹಾಸನದ ಹಾಸನದ ಆಚೆಗೆ ಇಲ್ಲ ಬೆಂಗಳೂರಲ್ಲಿ ಇವರು ಕಾಮಗಾರಿ ಮಾಡ್ದಂಗೆ ಪಶ್ಚಿಮ ಘಟ್ಟದಲ್ಲಿ ಮಾಡೋದು ಸಾಧ್ಯ ಇಲ್ಲ. ಆಮೇಲೆ ಜೊತೆಗೆ ಇದು ಸೆಂಟ್ರಲ್ ಗೌರ್ಮೆಂಟ್ ಇದು ಆಗಿರೋದ್ರಿಂದ ಇವರು ಬೇಕಾಬಿಟ್ಟಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಇಂಜಿನಿಯರ್ಗಳು. ಎತ್ತಿನ ಹೊಳೆ ಜೊತೆಗೆ ಈ ಏನು ಹೈವೇ ಇದೆ ಅಲ್ಲ, ಹೈವೇ ಸೆಂಟ್ರಲ್ ಗೌರ್ಮೆಂಟಿಗೆ ಸೇರಿದ್ರಿಂದ ಇವರು ಯಾವತ್ತು ಗುಡ್ಡಗಳನ್ನ ಕೊರೆದಾಗ ಅದು ನಲವತ್ತೈದು ಡಿಗ್ರಿಯಲ್ಲಿ ಕೊರಿಬೇಕು, ಅಂದ್ರೆ ಹಿಂಗೆ ಸ್ಲೋಪ್ ಆಗಿ ಹೀಗೆ ತೆಗಿಬೇಕು. ಇವ್ರೇನಿಲ್ಲ, ಕಡ್ದಂಗೆ ನೈಂಟಿ ಡಿಗ್ರಿಯಲ್ಲಿ ತೆಗಿತಾರೆ. ಆವಾಗ ಇಲ್ಲಿ ಇರೋ ಇಲ್ಲಿ ದೇ ಇಲ್ಲಿ ನೋಡಿ, ಕೇವಲ ಒಂದು ಇಪ್ಪತ್ತೈದು ದಿವಸಕ್ಕೆ ಇನ್ನೂರು ಇಂಚು ಮಳೆ ಬಿದ್ದಿದೆ. ಇನ್ನೂರು ಇಂಚು ಮಳೆ ಬಂದ್ರೆ ಈ ಆ ಭೂಮಿ ಹೇಗೆ ತಡ್ಕಾಣುತ್ತದೆ? ಜೊತೆಗೆ ಜೇಡಿ ಮಣ್ಣು, ಮೇಲಿಂದ ಒಳಗಡೆಯಿಂದ ನೀರು ಬೇರೆ ಪಾಸ ಆದಾಗ ಎಲ್ಲಾರ ಒಂದು ಕಡೆ ಹೊರಡುತ್ತೆ, ಲ್ಯಾಂಡ್ ಸ್ಲೈಡಿಂಗ್ ಆಗ್ತದೆ. ಲ್ಯಾಂಡ್ ಸ್ಲೈಡಿಂಗ್ ಆಗೋದ್ರಲ್ಲಿ ಎರಡು ಥರ ಉಂಟು. ಒಂದು ಪ್ರಕೃತಿ ನಿರ್ಮಿತ ಲ್ಯಾಂಡ್ ಸ್ಲೈಡಿಂಗ್, ಇನ್ನೊಂದು ಮಾನವ ನಿರ್ಮಿತ ಅಂತ.
ನಿರ್ಮಿತ.
ಇವೆಲ್ಲ ಮಾನವ ನಿರ್ಮಿತ. ಈಗ ಇಲ್ಲೊಂದು ಕಾಫಿ ತೋಟದಲ್ಲಿ ಆಗಿದೆ ಸಕಲೇಶ್ಪುರ ತಾಲೂಕು, ಅದು ಎತ್ತಿನೊಳೆಯವರನ್ನ ಕೃಪಾ ಕೃಪೆಯಿಂದ ಆಗಿರೋದು, ಒಂದು ಮಾನವ ನಿರ್ಮಿತ ಇದಾಗಿರೋದು. ಇಲ್ಲಿ ದೊಡ್ಡತಪ್ಲೆ ಅಂತ ಹೈವೇ ಹತ್ರ ಆಗಿರೋದು.
ಮಾರೇನಹಳ್ಳಿ ಇದೆಯಲ್ಲ, ಅಲ್ಲಿ ಎತ್ತಿನೊಳೆ ಡ್ಯಾಮ್ ಕಟ್ಟಿದಾರಲ್ಲ, ಅಲ್ಲಿ ಆನೆಗಳಿದ್ದು ಅದು ಇಲ್ಲಿ ವಲಸೆ ಬಂದು ಅಂತ ಹೇಳ್ತಾರೆ, ನಿಜಾನ? ಅಲ್ಲಿ ಆನೆನೇ ಇರ್ಲಿಲ್ಲ.
ಆನೆ ಇದ್ದು ಒಂದೊಂದು ಒಂಟಿ ಆನೆಗಳು ತಿರುಗಾಡ್ತಿದ್ದು, ಈ ತರ ಆನೆ ಹಿಂಡುಗಳು ಇರ್ಲಿಲ್ಲ. ಡ್ಯಾಮ್ ಕಟ್ಟಿದ್ರು ಅದು ಡ್ಯಾಮ್ ಅಂದ್ರೆ ಅದೇನು ಒಂದು ಡ್ಯಾಮ್ ಅಂದ್ರೆ ಎರಡು ತರ ಡ್ಯಾಮ್ ಇದೆ. ಡ್ಯಾಮ್ ಅಲ್ಲಿ ಒಂದು ಅಗ್ರಿಕಲ್ಚರ್ ಪರ್ಪಸ್ ಆಗಿ ಕಟ್ಟಿದ ಡ್ಯಾಮ್ಗಳು ನೂರಾರು ಕಿಲೋಮೀಟರ್ ಅಗಲ ಸಿಕ್ಕಾಪಟ್ಟೆ ನೀರು ಸ್ಟಾಕ್ ಮಾಡ್ತಾರೆ. ಆದ್ರೆ ಇಲ್ಲಿ ಮಾಡಿರೋದು ಕರೆಂಟ್ ಉತ್ಪತ್ತಿ ಮಾಡೋಕ್ಕಾಗಿದ್ರಿಂದ
ಎಲ್ಲಿ? ಇಲ್ಲಿ ಮಾರೇನಹಳ್ಳಿಯಲ್ಲಿ.
ಮಾರ್ನಹಳ್ಳಿ, ಪಶ್ಚಿಮ ಘಟ್ಟದಲ್ಲಿ, ಸಕಲೇಶ್ಪುರದ ಗಾಡಿ ಘಾಟ್ಗಳಲ್ಲಿ ಇರ್ಬೋದು, ಮೂಡಿಗೆರೆ ಚಾರ್ಮುಡಿ ಘಾಟ್ಗಳಲ್ಲಿರ್ಬೋದು ಇರ್ಬೋದು, ಇಲ್ಲ ಕೊಡಗಿನ ಕಡೆ ಇರ್ಬೋದು, ಅವೆಲ್ಲವೂ ಕರೆಂಟ್ ತಯಾರಿಸೋದ್ರಿಂದ, ಎಲೆಕ್ಟ್ರಿಸಿಟಿ ತಯಾರಿಸೋ ಪರ್ಪಸ್ ಇಂದ ಮಾಡಿರೋದ್ರಿಂದ ಬೇಸಿಗೆಯಲ್ಲಿ ಅದರಲ್ಲಿ ನೀರೇ ಇರಲ್ಲ, ಅದು ಜಾಸ್ತಿ ಏನೋ ಅಗಲ ಉದ್ದ ಇರಲ್ಲ. ಆದ್ರೆ ಆನೆಗಳ ಕಾರಿಡಾರ್ ಕಟ್ಟಾಯ್ತು, ಆನೆಗಳ ಕಾರಿಡಾರ್ ಕಟ್ಟಾಯ್ತು. ಪಶ್ಚಿಮ ಘಟ್ಟಗಳು ಬೆಟ್ಟಗಳು ಈ ತರ ವಿ ಶೇಪ್ ಇರ್ತವೆ. ಈ ಕಡೆ ಒಂದು ಬೆಟ್ಟ, ಅದು ಒಂದು ನೂರಾರು ಸಾವಿರಾರು ಅಡಿ, ಈ ಕಡೆ ಒಂದು ಬೆಟ್ಟ, ಮಧ್ಯದಲ್ಲಿ ಒಂದು ವ್ಯಾಲಿ ಇರ್ತದೆ, ನಾವು ಕಣಿವೆ ಅಂತೀವಿ. ಆ ಕಣಿವೆ ಒಳಗೆ ಅವು ತಿರುಗಾಡಿಕೊಂಡು ಇದ್ದವು. ಅದ್ರ ಒಳಗೆ ಅವುಗಳ ಕಾರಿಡಾರ್ ಇತ್ತು.
ದೈನಂದಿನ ಜೀವನ.
ದೈನಂದಿನ ಜೀವನ ಅಂದ್ರೆ ಹೆಚ್ಚು ಕಡಿಮೆ ತಮಿಳುನಾಡಿನಿಂದ ಹೊರಟ ಆನೆಗಳು ಇಲ್ಲಿ ಮಹಾರಾಷ್ಟ್ರದವರೆಗೂ ಹೋಗ್ತಿದ್ವು ಆನೆಗಳು. ಅದು ಇವು ಪಕ್ಕಾ ವೆಸ್ಟರ್ನ್ ಘಾಟ್ ಒಳಗೆ ಹೋಗ್ತಿದ್ದಿದ್ದು. ಯಾಕೆಂದ್ರೆ ಇಲ್ಲಿ ಜನವಸತಿ ಜಾಸ್ತಿ ಆಯಿತು, ಮಲೆನಾಡಲ್ಲಿ ಆನೆಗಳ ಜಾಗ, ಆನೆಗಳ ವಾಸಸ್ಥಾನ ಎಲ್ಲವನ್ನು ಕಾಫಿ ತೋಟ ಮಾಡಿ ನಿರ್ನಾಮ ಆಯಿತು. ಅವುಗಳು ಅವದೇ ಒಂದು ದಾರಿ ಹುಡ್ಕೊಂಡಿದ್ದು. ಈಗ ಆ ವಿ ಶೇಪ್ ಇರೋ ಬೆಟ್ಟಗಳ ಮಧ್ಯದಲ್ಲಿ ಎತ್ತಿನಹೊಳೆ ಇರ್ಬೋದು, ಇನ್ನು ಪವರ್ ಪ್ರಾಜೆಕ್ಟ್ಗಳು, ಅವುಗಳಿಂದ ಕಾರಿಡಾರ್ ಕಟ್ಟಾಯ್ತು. ಈಗ ಬೆಟ್ಟ ಹತ್ತಕ್ಕ ಆಗಲ್ಲ ಆನೆಗಳಿಗೆ. ಜೊತೆಗೆ ರೈಲ್ವೆ, ರೈಲ್ ಇದು ಈ ಇಡೀ ಸಕಲೇಶ್ಪುರ ಪಶ್ಚಿಮ ಘಟ್ಟನ ಸೀಳ್ಕೊಂಡು ಹೋಗಿದೆ. ವರ್ಷಕ್ಕೆ ಐದು ಹತ್ತು ಎಕರೆ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾದೆ. ಮತ್ತೆ ಸುಮಾರು ಆನೆಗಳು ಸತ್ತೋದು, ಸುಮಾರು ಕಾಳಿಂಗ ಸರ್ಪಗಳು ಸತ್ತೋದು, ಕಡವೆ ಕಾಟಿಗಳು ಸಿಕ್ಕೊಂಡು ಸತ್ತೋದು.
ಸರಿ, ರೈಲ್ವೆ ಯಾಕೆ ಮಾಡಿ
ರೈಲ್ವೆಯಿಂದ ರೈಲ್ವೆಯಿಂದ ನಮ್ಗಿಲ್ಲಿ ರೈಲ್ವೆಯಿಂದ ಮೊದಲು ಮುಚ್ಚಾಕ್ಬೇಕನ್ನ ಬ್ರಿಟಿಷರ ಕಾಲದಲ್ಲಿ ಆಗ್ಲಿಲ್ಲ, ಇತ್ತೀಚೆಗೆ ಆಯ್ತು.
ಕಾಲದಲ್ಲೇ ಆಯ್ತಾ ಅಥವಾ ಹೇಗೆ?
ನಮ್ಗೆ ಡೈನಾಮೆಂಟ್ಗಳು ಬ್ಲಾಸ್ಟ್ ಆಗೋದು ಕೇಳ್ತಿತ್ತು ಇಲ್ಲಿಗೆ. ನಾವು ಅವಾಗ ಭಾರಿ ಚಿಕ್ಕರು. ಅವಾಗ ಏನು ಅಂದಾಗ ಅಲ್ಲಿ ಡೈನಾಮೆಂಟ್ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಅಂತ ಡಿಗಿ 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 ಅಂತ ಡೈನಾಮೆಂಟ್ಗಳು ಸೌಂಡ್ ಕೇಳಿಸ್ತಾ ಇತ್ತು ನಮ್ಗೆ. ಅವಾಗೆಲ್ಲ ಈ J C B, Poclain ಇಂಥವು ಯಾವ ಇರಲಿಲ್ಲ, ಎಲ್ಲ ಮನುಷ್ಯರೇ ಮಾಡಿದ್ದದು. ಬಹುಶಃ ಒಂದು ನಲ್ವತ್ತು ನಲವತ್ತೈದು ವರ್ಷ ಹಿಂದೆ ಅಲ್ಲಿ ಕೆಲಸ ನಡೆದಿರ್ಬೋದು. ಹಾಗಾಗಿ ಪಶ್ಚಿಮ ಘಟ್ಟಗಳು ಅಲ್ಲಿ ಕೆಲವು ಆನೆಗಳ, ಈಗ ಈಗ ಉದಾಹರಣೆಗೆ ಈಗ ಕೊಡಗಿನ ಭಾಗದಿಂದ ಬಂದ ಆನೆಗಳು ನಿಲ್ಲದು, ಅಲ್ಲೊಂದು ಆನೆಗುಂಡಿ ಅಂತಲೇ ಒಂದು ಜಾಗ ಇತ್ತು. ಅಲ್ಲಿ ಆನೆಗಳು ಮರಿ ಆಗ್ತಿದ್ದು, ಆನೆಗಳು ಬಂದಲ್ಲಿ ಎರಡು ಮೂರು ದಿವಸ ನಿಲ್ತಿದ್ದು. ಅವ್ರು ಮೇಲಿಂದ ಎತ್ತರದಿಂದ ರೈಲ್ವೆ ರಸ್ತೆ ಮಾಡಿ ಅಲ್ಲಿಗೆಲ್ಲ ಕಲ್ಲೆಲ್ಲ ದೂಕಿ ಡೈನಮೆಂಟ್ ಇದು ಮಾಡಿ ಬ್ಲಾಸ್ಟ್ ಮಾಡಿ ಆ ಆನೆ ಗುಂಡಿ ಎಲ್ಲ ಪೂರ್ತಿ ನಿರ್ನಾಮ ಆಗಿ ಹೋಯ್ತು. ಅಲ್ಲಿ ಆನೆಗಳಿಗೆ ಜಾಗನೇ ಇಲ್ದಂಗಾಯ್ತು.
ಆನೆ ಗುಂಡಿಯಲ್ಲಿತ್ತು.
ಆನೆ ಗುಂಡಿ ಅಂತ, ಗುಂಡಿ ಅಂದ್ರೆ ಅಲ್ಲಿ ಎತ್ತರ ಜಾಗ ಎಲ್ಲ ಸುತ್ತ ಎತ್ತರ ಜಾಗ ಇದ್ದು ಮಧ್ಯ ಒಂದು ಮಟ್ಟ ಜಾಗ ಇದ್ದಕ್ಕೆ ಅದಕ್ಕೆ ಗುಂಡಿ ಅಂತೀವಿ. ಗುಂಡಿ ಅಂದ್ರೆ ತಗ್ಗು ಪ್ರದೇಶ ಅಂತ ಆಗ್ತದೆ. ಆ ಆನೆ ಗುಂಡಿ ನಾಶ ಆಯ್ತು.